ಗೆಳೆಯರೇ, ಇವತ್ತು ನಾವು ನಿಮಗೆ tandem fitting ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಇದು ಟೆಂಡಮ್, ಇದು ಫುಲ್ ಕಂಪ್ನಿದು ಅಂತ ಒಂದು. ಇದನ್ನು ನಾವು ಈಗ ನಿಮಗೆ ಯಾವ ಥರ fitting ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ. ಟೆಂಡಮು ಈ ಥರ ಮ್ಯಾನ್ಯುವಲ್ ಟೆಂಪ್ಲೇಟ್ ಕೊಡ್ತಿರ್ತಾರೆ. ನೀವು ಇದನ್ನ ನೋಡೋದು ಫಿಟ್ ಮಾಡ್ಬೋದು, ಇಲ್ಲ ನಿಮಗೆ ಗೊತ್ತಿದ್ರೆ ಆ ಥರನೂ ಫಿಟ್ ಮಾಡ್ಬೋದು, ಅದೇನಿಲ್ಲ. ಹ್ಞೂ ಬನ್ನಿ ಬನ್ನಿ, ಇದು ಲೆಫ್ಟು, ಇದು ರೈಟು. ಈ ಬ್ಯಾಕ್ ಸೈಡು ಪ್ಲೇಟ್ ಅಂತ ಈ ಪ್ಲೇಟು, ಇದು ಮುಂದೆ ಫ್ರಂಟು ಪ್ಲೇಟ್ ಬರುತ್ತಲ್ಲ ಟೆಂಡಮ್ ಬಾಕ್ಸ್ಗೆ, ಆ ಥರದ್ದು ಹೋಲ್ಡ್ರು. ಇದನ್ನು ಯಾವ ಥರ fitting ಮಾಡೋಣ ಅಂತ ತೋರಿಸ್ತೀನಿ ಬನ್ನಿ. ಇದು ನಮ್ಮದು ಕಿಚನ್ ಬಾಕ್ಸು. ಎಂಟು ಎಂಟು ಫೀಟು ಎರಡೂವರೆ ಫೀಟ್ ಹೈಟ ಇದೆ. ಇದು ಲೆಫ್ಟು, ಇದು ರೈಟು. ಅದೇ ಥರ ಮುಂದೆ ಫ್ರಂಟಲ್ಲಿ ಒಂದು ನೂಲು, ಫ್ರಂಟಿಂದ ಒಂದು ನೂಲು, ಒಂದು ಸುತ್ತು, ಫ್ರಂಟಿಂದ ಒಂದು ಸುತ್ತು ಒಳಗೆ ಫಿಟ್ ಮಾಡಬೇಕು. ಈ ಥರ ಒಳಗೆ ಫಿಟ್ ಮಾಡಬೇಕು. Right side right side right side ಅದೇ ಥರ ಈ ಥರ ಲೆಫ್ಟ್ ರೈಟು ಎರಡು ಕೆಳಗೆ ಬಾಟಮ್ ಚಾನಲ್ ಆಯಿತು. ಅದಕ್ಕೆ ಈ ಥರ ಪ್ಯಾನಲ್ ಬರುತ್ತೆ, ಒಂದು ಲೆಫ್ಟು ಒಂದು ರೈಟು. ಮಾಡಪ್ಪ, ಇದು ಲೆಫ್ಟ್ ಸೈಡು, ಇದು ರೈಟ್ ಸೈಡು. ಸೈಡ್ ಅಂದರೆ ಈ ಥರ ಬರುತ್ತೆ ನೋಡಿ. ಈ ಥರ ಹೋಗ್ಬಿಟ್ಟು ಹಿಂಗೆ ಪುಷ್ ಮಾಡಿದ್ರೆ ಲಾಕ್ ಆಗುತ್ತೆ. ಈ ಥರ ಬರುತ್ತೆ, ಈ ಥರ ಸಾಫ್ಟ್ ಕ್ಲೋಸ್ ಬರುತ್ತೆ. ನಾವು ಓಪನ್ ಮಾಡಬೇಕು ಅಂದರೆ ಈ ಥರ ಇಲ್ಲಿ ಒಂದು ಕೆಳಗೆ ಪುಷ್ ಬಟನ್ ಇರುತ್ತೆ. ಈ ಪುಷ್ ಬಟನ್ ಮಾಡಿಬಿಟ್ಟು ಈ ಥರ ತೆಗಿಬೋದು. ಇಲ್ಲಿ ಪುಷ್ ಬಟನ್ ಇದೆ, ಲೆಫ್ಟು ಮತ್ತು ರೈಟ್ ಎರಡು ಸೈಡ್ ಇರುತ್ತೆ. ಆಮೇಲೆ ಇದು ಬ್ಯಾಕ್ ಸೈಡ್ ಪ್ಲೈವುಡ್ ಪ್ಲೇಟ್ ಬರುತ್ತಲ್ಲ, ಅದಕ್ಕೆ ಹಾಕ್ಲಿಕ್ಕೆ ಕೊಟ್ಟಿದ್ದಾರೆ. ಇದು ಹಾಕ್ಲಿಕ್ಕೆ ಕೊಟ್ಟಿದ್ದಾರೆ ಅಂದರೆ ಈ ಥರ ಒಂದು ರೈಟ್ ಸೈಡು ಒಂದು ಲೆಫ್ಟ್ ಸೈಡು, ಕನ್ಫ್ಯೂಸ್ ಮಾಡ್ಕೋಬೇಡಿ. ಒಂದು ರೈಟ್ ಬರುತ್ತೆ, ಒಂದು ಲೆಫ್ಟ್ ಬರುತ್ತೆ. ಇದು ಹಾಕ್ಬಿಟ್ಟು ಈ ಥರ ಸಾಫ್ಟ್ ಕ್ಲೋಸ್ ಬರುತ್ತೆ. ಇದಕ್ಕೆ ಮುಂದೆ ಫ್ರಂಟ್ ಪ್ಲೇಟ್ ಬರುತ್ತೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಈಗ ಇದಿಷ್ಟು ನೋಡ್ಕೊಳ್ಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ ಮತ್ತೆ. ಈ ಥರ ಹೋಲ್ಡರ್ನ ಫಿಟ್ ಮಾಡಿದ್ದೀನಿ. ಹೋಲ್ಡರ್ ಫಿಟ್ ಮಾಡಿದ ತಕ್ಷಣ ಈ ಥರ ಖುಷಿ ಆಗುತ್ತೆ ನೋಡಿ, ಈ ಥರ ಲಾಕ್ ಆಗುತ್ತೆ. ನಿಮಗೆ ಡೋರ್ ಸೆಟ್ಟಿಂಗಲ್ಲಿ ಲೆಫ್ಟ್ ರೈಟು ಹೈಟ್ ಅಡ್ಜಸ್ಟ್ಮೆಂಟಿಂಗ್ ಬರುತ್ತೆ. ಇದು ಹೈಟ್ ಆಗಿತ್ತಲ್ಲ, ಇಲ್ಲಿ ಬರುತ್ತೆ ನೋಡಿ ಹೈಟ್.
ಈ ಥರ fitting ಆಗುತ್ತೆ ಟೆಂಡಮ್ ಈ ಥರ. ಇದು ನಾಲ್ಕು ಇಂಚು, ಇದು ಆರು ಇಂಚು, ಇದು ಎಂಟು ಇಂಚು, ಈ ಥರ. ಓಕೆ.